ತೋತಾಪುರಿ ಸಿನಿಮಾ ಬಂದಾಗಿಂದ ಒಂದು ಡೌಟ್ ಶುರು ಆಗ್ಬಿಟ್ಟಿದೆ ಗುರು, ಈ ತೊಟ್ಟಿರೋ ತೋತಾಪುರಿ ತಿಂದ್ರೆ ನಿಜವಾಗ್ಲೂ ಟೇಸ್ಟ್ ಜಾಸ್ತಿ ಇರುತ್ತಾ ಅಂತ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದುವರೆಗೆ ಎಷ್ಟು ತೊಟ್ಟಿರೋ ತೋತಾಪುರಿ ತಿಂದಿರಾ ಅಂತ ಹೇಳ್ಬಿಡಿ. ಅಬ್ದುಲ್ ಬೈ ಅವರ ಫ್ಯಾಮಿಲಿಗೆ 50 ವರ್ಷ ಅನುಭವ ಇದೆ ಅಂತ ಗುರು ಚುರುಮುರಿ ಮಾಡಿ. ಅದು ತೊಟ್ಟಿರೋ ತೋತಾಪುರಿ ಹಾಕಿ ಚುರುಮುರಿ ಮಾಡೋದ್ರಲ್ಲಿ ಇವರು ಸ್ಪೆಷಲಿಸ್ಟ್ ಅಂತೆ. ನಾನು ಇರೋದ್ರಲ್ಲೇ ದೊಡ್ಡ ತೊಟ್ಟಿರೋ ತೋತಾಪುರಿನ ಕೊಟ್ಬಿಟ್ಟು ಇದರಲ್ಲಿ ನನಗೆ ಚುರುಮುರಿ ಮಾಡ್ಕೊಡಿ ಅಂತ ಅಂದಿದ್ದೀನಿ. ನೋಡವ ನಮ್ಮ ಅಬ್ದುಲ್ ಬಾಯ್ ಹೆಂಗ್ ಮಾಡ್ಕೊಡ್ತಾರೆ ಅಂತ. ನಾನ್ ವೆಜ್ ಊಟ ಮಾಡಿದ್ಮೇಲೆ ಬೀಡ ಹೆಂಗ್ ತಿಂತೀವಿ, ಅದೇ ರೀತಿ ಚುರುಮುರಿ ತಿಂದ್ಮೇಲೆ ಒಂದು ಕೊಬ್ಬರಿ ಮಿಠಾಯಿ ಬಾಯಿಗೆ ಹಾಕೊಂಡ್ಬಿಡ್ತು ಅಂದ್ರೆ ಅದ್ರ ಮಜಾನೇ ಬೇರೆ ಗುರು.
ಸರ್ ಗಿಡದಲ್ಲಿ ಫ್ರೆಶ್
ಫ್ರೆಶ್ ನೋಡಿಲಿ ತೊಟ್ಟಿರೋ ತೋತಾಪುರಿ
ತೋತಾಪುರಿ ಫ್ರೆಶ್ ಸರ್, ತೋಟ ಆಯ್ತಾ ಬಂದಿರೋದು.
ಫ್ರೆಶ್ ತೋಟದಿಂದ ಬಂದೈತಂತೆ.
ನಮ್ದೇ ತೋಟ, ನಮ್ದೇ ಜಮೀನು, ಎಲ್ಲ ನಿಮ್ಗೇನೆ,
ಹಂಗ ನಮ್ಗೇನಾ? ನಾವೇ ತಗೋಬಿಡ್ಲಾ?
ನಿಮ್ಗೇನೆ.
ಪೂರ್ತಿ ನಿಮ್ ಅಂಗಡಿ ನಿಮ್ದೇ
ಇನ್ನೇ ಮತ್ತೆ ಆರ್ವಿ ಇದೆ
ಆರ್ವಿದೆ, ಆರ್ವಿ ಹೊಟ್ಟೆಗೇನ್ ಸಮಸ್ಯೆ ಇಲ್ಲ.
ಬರೀ ಅಲ್ಲಿಂದ ಸುತ್ತಾಡಿಸ್ತೆ.
ಎಲ್ಲ ಸರ್. ಒಂದು 15 ಐಟಮ್ ಇದೆ. ಮ್ಯಾಂಗೋ ಚುರುಮುರಿ, ಮ್ಯಾಂಗೋ ಮಸಾಲ, ನಿಪ್ಪಟ್ಟು ಮಸಾಲ, ಬ್ಯಾಲಿಕಾಯಿ ಮಸಾಲ, ಟೊಮೊಟೊ ಮಸಾಲ, ಸೌತೆಕಾಯಿ ಮಸಾಲ, ಹೆಸರುಬೇಳೆ masala, baby corn churumuri, baby corn masala, mango special, Jain churumuri, Jain special.
okay.
ಹಳೆ ಅಂಗಡಿ, ತುಂಬ ಹಳೆ ಅಂಗಡಿ ನಮ್ಮದು. ನಮ್ಮ ತಂದೆಯವ್ರದ್ದು ಅಬ್ದುಲ್ ರೈಮಾನ್ ಅಂತ, 50 ವರ್ಷ ಸರ್
50 ವರ್ಷದಿಂದ ಮಾಡ್ತಾವ್ರ? ಆಗತ್ತೆ,
ಅಬ್ದುಲ್ ರೈಮಾನ್ ಚುರುಮುರಿ.
ಈಗ ಅದನ್ನ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಚೆನ್ನಾಗೈತೆ.
ಅದನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಸರ್. ಅಲ್ಲೂ ಇದೆ ನಮ್ಗೆ ಇಷ್ಟ.
ಹಾ, ಎಲ್ಲಿ ದಸರಾದಲ್ಲಿ ನೋಡೀನ್ ಬಿಡಿ ನಾನು ನಿಮ್ಮನ್ನ.
ದಸರಾ ಎಕ್ಸಿಬಿಷನಲ್ಲಿ, ದಸರಾದಲ್ಲಿ, ಮತ್ತೆ ಇಲ್ಲಿ ಶಿವಬೈ ಅಂತ ಇದೆ ಎಕ್ಸಿಬಿಷನ್ ಅವ್ರದ್ದು, ಅದು ಒಂದು ಇಷ್ಟ ಇದೆ.
ಹಾ ಹಾ, ಓಕೆ ಓಕೆ ಓಕೆ.
ಬಾಯ್ ನಮ್ಗೆ ಈರುಳ್ಳಿ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಚುರುಮುರಿಗೆ ತೊಟ್ಟಿರೋ ತೋತಾಪುರಿ ಹಾಕ್ಬಿಟ್ಟು ಒಳ್ಳೆ ಚುರುಮುರಿ ಮಾಡ್ಕೊಡಿ ಅಂತ ಅಂದಿದ್ದೀನಿ. ಸೊ ಸೂರಜ್ ಕಂಡವ್ರೆ ಬನ್ನಿ ಏನೇನೆಲ್ಲ ಹಾಕಿ ಮಾಡ್ತಾರೆ ಅಂತ ನೋಡ್ಬಿಡವ.
ಎಲ್ಲ ಸ್ಪೆಷಲ್ ಸರ್. ಮ್ಯಾಂಗೋ ನೋಡಿ, ಸ್ಪೆಷಲ್ ತೋತಾಪುರಿ ಇದು.
ಹಾ, ಹಾಕಿ.
ನಿಮ್ಮಲ್ಲಿ ಏನ್ ಸ್ಪೆಷಲ್?
ನಮ್ಮದು ಮಾವಿನಕಾಯಿ ಚುರುಮುರಿ, ಮತ್ತೆ ದಾಳಿಂಬೆ ಚುರುಮುರಿ, ಬೇಬಿಕಾರ್ನ್ ಮಸಾಲ, ನಿಪ್ಪಟ್ಟು ಮಸಾಲ, ಸೌತೆಕಾಯಿ
ಹಾ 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 ನಾನು ವಿಷಯ ಕೇಳ್ಪಟ್ಟೆ, ಮೈಸೂರಿಂದಾನು ಹೊರಗಡೆನೆಲ್ಲ ಹುಡ್ಕ ಬರ್ತಾರಂತೆ, ಹೌದಾ?
ಬರ್ತಾರೆ ಸರ್, ತುಂಬಾ ಜನ ಬರ್ತಾರೆ, ಬಹಳ ಇಷ್ಟಪಟ್ಟು ತಿಂತಾರೆ ಸರ್.
ಹಾ
ಇದೆಲ್ಲ ನಾವು ನಮ್ದು ತುಂಬಾ ಹಳೆ ಅಂಗಡಿ, ಬಹಳ ವರ್ಷ ನಮ್ಮ ತಂದೆಯವರು.
ಹಾ, ಬರೀ ಎಕ್ಸಿಬಿಷನ್ ಅಲ್ಲಿ ಮಾತ್ರ ಇರ್ತೀರಾ?
ಎಕ್ಸಿಬಿಷನ್ ಮತ್ತೆ ಈವೆಂಟು, ಅದಾದ್ರೆ ನಮ್ದು ಫಂಕ್ಷನ್ಗಳು, ಯುವ ದಸರಾ, ಯುವ ಸಂಭ್ರಮ, ಆ ಕಡೆ ಎಲ್ಲ ನಾವು ಇಷ್ಟ ಆಗ್ತೀವಿ ಸರ್.
ಹಾ ಹಾ ಹಾ, ಸರ್ವಿಸ್ ಸೈಲೆಂಟ್ ಆಗ್ಬಿಟ್ರು.
ನನ್ ಚುರ್ಮುರಿ ತಿನ್ಬೇಕು ಮೇನ್ ಇವಾಗ, ಆಮೇಲೆ ಎಲ್ಲ ಮತ್ತೆ ಹೊಟ್ಟೆ ಹಸಿದು.
ಏನು ಅದಕ್ಕೆ ಮಾತಾಡ್ತಾ ಇಲ್ಲ,
ಎಲ್ಲ ನಮ್ಮ ಸಾರ
ಅಣ್ಣ ಅಷ್ಟು ಎಕ್ಸ್ಪ್ಲೈನ್ ಮಾಡ್ಬಿಟ್ಟು, ಅಣ್ಣ 50 ವರ್ಷ ಚುರ್ಮುರಿ ಅಂತ ಹೇಳಿದ ತಕ್ಷಣ ಅಲ್ಲ ನಾನು ಅಲ್ಲಿಗೆ ಬಿದ್ದೋಗ್ಬಿಟ್ಟೆ.
ಮಾತಾಡಿ ಮಾತಾಡಿ ಇಷ್ಟೊತ್ತು
ನಾ ಚುರ್ಮುರಿ ತಿನ್ಬೇಕು ಇವಾಗ, ಇನ್ನೇನು ಬೇಡ ನನ್ಗೆ.
ಸರ್, ಇದು ಸಾರಾ ಎಕ್ಸಿಬಿಷನ್ ಇದೆಲ್ಲ, ಇದರಲ್ಲಿ ನಮ್ಮ ತಂದೆಯವ್ರದ್ದು ಹೆಚ್ಚು ಕಮ್ಮಿ ಒಂದು 22 ವರ್ಷ ಸರ್ವಿಸ್ ಸರ್. 22 ವರ್ಷ ನಾವು ಮಾಡ್ತಾ ಇದ್ದೀವಿ.
ಇವ್ರು ಚುರುಮುರಿನ ನೀವು ಸವಿಬೇಕು ಅಂತಂದ್ರೆ Sara Art and Craft DC office back side ಇದೆ. ಸೆಪ್ಟೆಂಬರ್ ವರೆಗೂ ಇರುತ್ತೆ ಶಾಪಿಂಗ್ ಮೇಳ. ಬಂದು ಶಾಪಿಂಗ್ ಮಾಡ್ಕೊಂಡು ಚುರುಮುರಿನೂ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಎಂಟ್ರಿ ಫೀಸು ಇಲ್ಲ ಇದಕ್ಕೆ, ಪಾರ್ಕಿಂಗ್ ಫೀಸು ಇಲ್ಲ. ಜೊತೆಗೆ ಅಬ್ದುಲ್ ಭಾಯ್ ಅವರು 50 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಚುರುಮುರಿನ ನೀವೇನಾದ್ರು ಟ್ರೈ ಮಾಡಿತ್ತು ಅಂದ್ರೆ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ನಾನು ಇನ್ನೂ ಟ್ರೈ ಮಾಡಿಲ್ಲ ಅಂತ ತಕ್ಷಣ ಕೈಗೆ ಹಾಕ್ತವ್ರೆ. ಸೊ ಟೇಸ್ಟ್ ಹೆಂಗೈತೆ ಅಂತ ನೋಡ್ಬಿಡವ. 50 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂದ್ಮೇಲೆ ಒಂದ್ ಸ್ವಲ್ಪ ಚುರುಮುರಿಲಿ ಮ್ಯಾಜಿಕ್ ಇರಲೇಬೇಕು. ರೆಗ್ಯುಲರ್ ಚುರುಮುರಿ ಅಂತ ಇತ್ತು ಅಂದ್ರೆ ಏನು ಮಜಾ ಬರಲ್ಲ. ಮಾವಿನಕಾಯಿ ಅಂತೂ ಇಡೀ ಇಡಿಯಾಗಿ ಹಾಕ್ಸಿದೀವಿ.
ಕೊಟ್ಟು ಕೊಡಿಸ್ತೆ ಅಂತ ಹೇಳ್ಕೊಂಡು ಈಗ ಓಡಾಡ್ತಾರೆ.
ಎಲ್ಲ ಮ್ಯಾಂಗೋ ವಾಲ ಸರ್, ಮ್ಯಾಂಗೋ ವಾಲ ಇದೆ.
ಎಲ್ಲ ಈ ಸಾರಾಜಿ ಮಿಷಿನ್.
ತೊಟ್ಟಿರೋ ತೋತಾಪುರಿಲಿ ಇವ್ರು ಕೊಟ್ಟಿರೋ ಚುರ್ಮುರಿಲಿ ಗುರು ನಿಜವಾಗ್ಲೂ ಮ್ಯಾಜಿಕ್ ಇದೆ. ಚುರ್ಮುರಿನ ಬಾಯಿಗೆ ಹಾಕೊಂಡ ತಕ್ಷಣ ಎದೆಗೆ ನತ್ತಿಗೆ ಹೊಡಿತಾ ಇದೆ, ಅಷ್ಟು ಸೂಪರ್ ಆಗಿದೆ ಚುರ್ಮುರಿ ಮಾತ್ರ. ನೀವೇನಾದ್ರೂ ಇವ್ರ ಹತ್ರ ಚುರ್ಮುರಿ ತಿನ್ನಕ್ ಹೋಗ್ತಿದ್ರೆ ಆ ತೊಟ್ಟಿರೋ ತೋತಾಪುರಿನ ಇನ್ನೊಂದು 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಹಾಕ್ಸ್ಕೊಂಡು ಟ್ರೈ ಮಾಡ್ಬಿಡಿ, ಫಿದಾ ಆಗ್ಬಿಡೋದಂತೂ ಮಿಸ್ಸೇ ಇಲ್ಲ. ಈ ವಿಡಿಯೋದಲ್ಲಿ ತೊಟ್ಟಿರೋ ತೋತಾಪುರಿ ತೊಟ್ಟಿರೋ ತೋತಾಪುರಿ ಅಂತ ಹೇಳ್ತಾ ಇದೀನಿ. ತೊಟ್ಟಿರೋ ತೋತಾಪುರಿ ಅಂದ್ರೆ ಇನ್ನೇನಿಲ್ಲ, ಫ್ರೆಶ್ ಆಗಿರುತ್ತೆ ಅಷ್ಟೇ. ಆ ತೋತಾಪುರಿ ಆ ತೊಟ್ಟಲ್ಲಿರೋ ಎಲೆಗಳು ಇನ್ನೂ ಬಾಡಿಲ್ಲ, ಇವತ್ತೆಲ್ಲ ಕಿತ್ಕೊಂಬಂದಿರೋ ರೀತಿ ಇದೆ. ಸೊ ಹಂಗಾಗಿ ಫ್ರೆಶ್ ಆಗಿರುತ್ತೆ. ಫ್ರೆಶ್ ಮಾವಿನಕಾಯಿ ಹಾಕಿದ್ರೆ ಆ ಚುರ್ಮುರಿ ಏನ್ ಟೇಸ್ಟ್ ಬರುತ್ತೆ ಅಂತ ನೀವು ಇಲ್ಲಿ ಬಂದು ಫೀಲ್ ಮಾಡ್ಬಿಡ್ಬೋದು. ಬಾಯ್ನೂ ಅಷ್ಟೇ ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ. ನೀವು ಇವ್ರನ್ನ ಮೀಟ್ ಮಾಡಿದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೀವೇನಾದ್ರೂ ಆಲ್ರೆಡಿ ಇವ್ರ ಹತ್ರ ಚುರ್ಮುರಿ ಟ್ರೈ ಮಾಡಿತ್ತು ಅಂದ್ರೆ ಬೇರೆ ಎಲ್ಲ ಏನೇನೆಲ್ಲ ಐಟಮ್ ಚೆನ್ನಾಗಿ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಹೋದವರು ತಿನ್ನಕ್ ಸೂಪರ್ ಆಗಿರುತ್ತೆ. ನಾನ್ ವೆಜ್ ಊಟ ಮಾಡಿದ್ಮೇಲೆ ಬೀಡ ಹೆಂಗ್ ತಿಂತೀವಿ ಅದೇ ರೀತಿ ಚುರ್ಮುರಿ ತಿಂದ್ಮೇಲೆ ಒಂದು ಕೊಬ್ಬರಿ ಮಿಠಾಯಿ ಬಾಯಿಗೆ ಹಾಕೊಂಡ್ಬಿಡ್ತು ಅಂದ್ರೆ ಅದ್ರ ಮಜಾನೇ ಬೇರೆ ಗುರು. ನಾನು ತೊಟ್ಟಿರೋ ತೋತಾಪುರಿಲಿ ಚುರ್ಮುರಿ ತಿಂದ ಕತೆ ಇಷ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.